ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೃಷ್ಣ ನೀರಲ್ಲಿ ಮುಳುಗ್ತಾ ಇರೋದನ್ನು ನೋಡಿ ಕೃಷ್ಣ ಅಂತ ಓಡಿ ಬಂದು ನೀರಿಗೆ ಹಾರ್ತಾಳೆ. ಕೃಷ್ಣನ ಹತ್ರ ಬರ್ತಾಳೆ. ಕಾಪಾಡಿ ಕಾಪಾಡಿ ಅಂತ ಎರಡು ಮೂರು ಜನ ಬಂದು ಮೇಲೆ ನಿಂತ್ಕೊಂಡು ಕೂಗ್ತಾರೆ. ರಚನಾ ಕೃಷ್ಣನ ಹಿಡ್ಕೊಂಡಿರ್ತಾಳೆ. ತಾನು ಮುಳುಗಿದ್ರು ಕೃಷ್ಣನ ಮೇಲ್ ಮಾಡಿ ಹಿಡ್ಕೊಂಡಿರ್ತಾಳೆ ರಚನಾ. ಜೀವ ಕೂಗ್ತಾ ಇರೋದನ್ನು ಕೇಳಿಸ್ಕೊಂಡು ಬಂದು ಅಣ್ಣ ಏನಾಯಿತು ಅಂತ ಕೇಳ್ತಾನೆ. ತಾಯಿ ಮಗು ನೀರಿಗೆ ಬಿದ್ದಿದೆ ಕಾಪಾಡಿ ಅಂತಾರೆ ಅವರು. ಆಗ ಜೀವ ಕೃಷ್ಣನ ನೋಡಿ ನೀರಿಗೆ ಹಾರಿ ರಚನಾ ಕೃಷ್ಣನ ಹತ್ರ ಬಂದು ಕೃಷ್ಣನ ಎತ್ಕೊಂಡು ಬರ್ತಾನೆ. ಬಾಲ ಬಂದು ಕೃಷ್ಣನ ಕರ್ಕೋತಾನೆ. ಪುನಃ ಜೀವ ನೀರಿಗೆ ಹಾರಿ ರಚನಾ ಹತ್ರ ಬರ್ತಾನೆ. ಕೃಷ್ಣ ಎದ್ದೇಳು ಅಂತ ಬಾಲನ ಬಾಲಕೃಷ್ಣನ ಎಬ್ಸೋಕೆ ಟ್ರೈ ಮಾಡ್ತಿರ್ತಾನೆ. ಈಚೆ ಜೀವ ರಚನಾನ ನೀರಲ್ಲಿ ಎತ್ಕೊಂಡು ಮೇಲಕ್ಕೆ ಕರ್ಕೊಂಡು ಬರ್ತಾನೆ. ಮೇಲಿದ್ದವರೆಲ್ಲ ರಚನಾನ ಮೇಲ್ಗಡೆ ಕರ್ಕೋತಾರೆ, ಮಲಗಿಸ್ತಾರೆ. ಇಬ್ಬರ ಕೈ ಕಾಲನ್ನು ಎಲ್ಲರೂ ತಿಕ್ತಿರ್ತಾರೆ. ರಚನಾ ಕೃಷ್ಣ ಅಂತ ಬಾಲ ಜೀವ ಕರಿತಿರ್ತಾರೆ. ಈಚೆ ಜೀವ ರಚನಾ ಹೊಟ್ಟೆನ ಒತ್ತುತ್ತಾನೆ. ಆಗ ರಚನಾ ನೀರನ್ನು ಬಾಯಿಂದ ಉಗುಳ್ತಾಳೆ. ಕಣ್ಣು ಬಿಟ್ಟು ಕೃಷ್ಣ ಕೃಷ್ಣ ಅಂತ ಎದ್ದು ಕೂತ್ಕೊಂಡು ಕೃಷ್ಣನ ನೋಡಿ ಓಡಿ ಬಂದು ಅವಳನ್ನು ತಪ್ಕೋತಾಳೆ. ಆಗ ಕೃಷ್ಣಂಗೂ ಎಚ್ಚರ ಆಗಿರುತ್ತೆ. ಅಮ್ಮ ಅಂತಾಳೆ ಕೃಷ್ಣ. ಇಬ್ಬರು ಅಳ್ತಾರೆ. ಏನೂ ಆಗಿಲ್ವಲ್ಲ ನಿನಗೆ ಅಂತ ರಚನಾ ಕೃಷ್ಣಂಗೆ ಮುತ್ತು ಕೊಡ್ತಾಳೆ. ನಾನು ಬರೋದು ಎರಡು ನಿಮಿಷ ಲೇಟಾಗಿದ್ದರೂ ಇಬ್ಬರನ್ನ ಕಳ್ಕೊಂಡು ಅನಾಥ ಆಗಿಬಿಡ್ತಿದ್ದೆ ನಾನು. ಕೃಷ್ಣ ಹೇಗೆ ನೀರಿಗೆ ಬಿದ್ಲು, ಅವಳು ನೀರಿಗೆ ಬೀಳೋ ತನಕ ನೀವೇನ್ರಿ ಮಾಡ್ತಿದ್ರಿ ಅಂತಾನೆ ಜೀವ. ಬೇಬಿ, ಪಾಂಡಲ್ಲಿರೋ ಲೋಟಸ್ ನೋಡೋಣ ಅಂತ ಬಂದೆ, ಅಮ್ಮಂಗೆ ಗೊತ್ತಿರಲಿಲ್ಲ ಅಂತಾಳೆ ಕೃಷ್ಣ. ಏನು ಬೇಬಿ ನೀನು, ಒಳ್ಳೆ ನೀರು ಹತ್ರ ಹೋಗಬಾರ್ದು ಅಂತ ನಿನಗೆ ಗೊತ್ತಿಲ್ವಾ? ಅವಳೇನೋ ಬುದ್ಧಿ ಇಲ್ಲದೆ ಬಿದ್ಲು ಅಂದರೆ ನೀವ್ಯಾಕ್ರಿ ಬಿದ್ರಿ ಅಂತಾನೆ ಜೀವ. ನನ್ನ ಮಗಳು ರೀ ಅವಳು, ಕಣ್ಮುಂದೆ ಅವಳು ನೀರಿಗೆ ಬಿದ್ದರೆ ತಾಯಿ ಅದು ನಾನು ನೋಡ್ಕೊಂಡು ಸುಮ್ಮನೆ ಇರ್ತೀನಾ ಅಂತಾಳೆ ರಚನಾ. ನಿಮಗೆ ನೀರು ಕಂಡ್ರೆ ಭಯ ಅಲ್ವಾ, ನಿಜಕ್ಕೂ ಈಜಕ್ಕೂ ಬರಲ್ಲ ಅಲ್ವಾ ನಿಮಗೆ ಅಂತಾನೆ ಜೀವ. ಕೃಷ್ಣ ನೀರಿಗೆ ಬಿದ್ದಿದ್ದು ನೋಡಿದ ಮೇಲೆ ನನಗೆ ಅದು ಯಾವುದೂ ನೆನಪಾಗಲಿಲ್ಲ, ಇವಳನ್ನು ಕಾಪಾಡೋದೊಂದೇ ನನ್ನ ಗುರಿಯಾಗಿತ್ತು ಅಂತಾಳೆ ರಚನಾ. ಸಮಯಕ್ಕೆ ಸರಿಯಾಗಿ ನಾನು ಬರದೇ ಇದ್ದಿದ್ರೆ ನೀವು ಪ್ರಾಣ ಕಳ್ಕೊತಿದ್ರಿ ಅಂತಾನೆ ಜೀವ. ನನ್ನ ಮಗಳನ್ನು ಕಾಪಾಡೋಕ್ಕಾಗದೇ ಇರೋ ಪ್ರಾಣ ಇದ್ರೆಷ್ಟು ಹೋದ್ರೆಷ್ಟು ಅಂತ ರಚನಾ ಕೃಷ್ಣನ ಗಟ್ಟಿಯಾಗಿ ತಪ್ಕೋತಾಳೆ. ಆಗ ಜೀವನೂ ಹೋಗಿ ಅವರಿಬ್ಬರನ್ನ ತಪ್ಕೋತಾನೆ. ಅದನ್ನು ನೋಡಿ ಬಾಲ ಸ್ಮೈಲ್ ಮಾಡ್ತಾನೆ. ಈಚೆ ಕಾರಲ್ಲಿ ಹೋಗ್ತಾ ಇರುವಾಗ ತೇಜಂಗೆ ಕಾಲ್ ಬರುತ್ತೆ. ಅತ್ತಿಗೆ ಒಂದು ನಿಮಿಷ ಅಂತಾನೆ ತೇಜ. ಚಿಕ್ಕಪ್ಪ ಆಲ್ರೆಡಿ ಲೇಟ್ ಆಗಿದೆ, ನೀವು ಫೋನ್ ತಗೊಂಡು ಮಾತಾಡೋಕೆ ಹೋಗಿ, ಇನ್ನು ಅರ್ಧ ಗಂಟೆ ಲೇಟ್ ಮಾಡಬೇಡಿ ಅಂತಾಳೆ ನಿಹಾರಿಕಾ. ಇಲ್ಲೇ ಮಾತಾಡು ಅಂತಾಳೆ ವಜ್ರೇಶ್ವರಿ. ಹೇಳು ಟೈಗರ್ ಅಂತಾನೆ ತೇಜ. ಹೌದಾ, ನಾವು ಬರ್ತಿದ್ದೀವಿ ಅಂತ ಕಾಲ್ ಕಟ್ ಮಾಡಿ ಅತ್ತಿಗೆ ರಚನಾ ಮತ್ತು ಜೀವ ಗೌರಿಪುರದಲ್ಲೇ ಇದ್ದಾರಂತೆ, ಟೈಗರ್ ಗ್ಯಾಂಗು ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ, ಸುತ್ತ ಘಟ್ಟ ಕಟ್ಟಿದ್ದಾರೆ ಅಂತೆ ಅಂತಾನೆ ತೇಜ. ಇನ್ನು ಎಷ್ಟೊತ್ತಾಗುತ್ತೆ ನಾವು ಅಲ್ಲಿಗೆ ಹೋಗೋದಕ್ಕೆ ಅಂತ ವಜ್ರೇಶ್ವರಿ ಅಂದಾಗ ಇನ್ನೊಂದು ಹತ್ತು ನಿಮಿಷ ಅತ್ತಿಗೆ ಅಂತಾನೆ ತೇಜ. ಗಾಡಿ ತೆಗಿ ಅಂತಾಳೆ ವಜ್ರೇಶ್ವರಿ. ಈಚೆ ರಚನಾ ಜೀವನ ಹತ್ರ ಓಡಿ ಬಂದು ಜೀವ ಅಂತಾಳೆ. ಮತ್ತೆ ಯಾಕೆ ಪ್ಯಾನಿಕ್ ಆಗಿದ್ದೀರಾ ಅಂತಾನೆ ಜೀವ. ನನ್ನ ತಾಳಿ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಾದರೂ ಚೈನ್ ಕಟ್ಟಾಗಿ ಬಿತ್ತೋ ಗೊತ್ತಿಲ್ಲ, ನಾನು ಎಲ್ಲ ಕಡೆ ಹುಡುಕಿದೆ, ಎಲ್ಲೂ ಸಿಗ್ತಾ ಇಲ್ಲ ಜೀವ ಅಂತಾಳೆ ರಚನಾ. ರೀ, ಬಹುಶಃ ಕಲ್ಯಾಣಿಲಿ ಮಿಸ್ ಆಯಿತು ಅನಿಸುತ್ತೆ ಅಂತಾನೆ ಜೀವ. ಹೇಗೆ ಹೋದರೂ ಒಬ್ಬ ಮುತ್ತೈದೆ ಕೊರಳಿಂದ ತಾಳಿ ಬಿದ್ದಾಗ ಅದು ಅಪಶಕುನ ರೀ, ಗಂಡಂಗೆ ಆಪತ್ತು ಅಂತಾಳೆ ರಚನಾ. ನಾನು ಕಟ್ಟದೇ ಇರೋ ತಾಳಿಗೋಸ್ಕರ ಎಷ್ಟು ಒದ್ದಾಡ್ತಿದ್ದಾರೆ ಇವರು, ನನ್ನ ನಿಜವಾದ ಗಂಡ ಅಂತ ಫೀಲ್ ಮಾಡ್ಕೋತಿದ್ದಾರೆ, ಇವರನ್ನು ಇಷ್ಟು ದಿನ ಅರ್ಥ ಮಾಡ್ಕೊಂಡಿರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾನೆ ಜೀವ. ಜೀವ, ನಿಮಗೇನೂ ಆಗಬಾರ್ದು ಅಂತ ರಚನಾ ಅಳ್ತಾಳೆ. ಆಗ ಜೀವ ರಚನಾ ಕೈ ಹಿಡ್ಕೊಂಡು, ನನ್ನ ಮೇಲೆ ಅಷ್ಟೊಂದು ಕಾಳಜಿ ಇದೆಯಾ ನಿಮಗೆ ಅಂತಾನೆ ಜೀವ. ನಾನು ಅಲ್ಲದೆ ಇನ್ಯಾರು ಕಾಳಜಿ ತೋರಿಸ್ತಾರೆ ನಿಮ್ಮ ಮೇಲೆ? ಇವತ್ತ್ಯಾಕೋ ದಿನನೇ ಸರಿ ಇಲ್ಲ ಅನ್ನಿಸ್ತಿದೆ. ಕೃಷ್ಣ ನೀರಿಗೆ ಬಿದ್ದು ಬದುಕಿದ್ದೇ ಹೆಚ್ಚು, ಈಗ ನೋಡಿದರೆ ತಾಳಿ ಕಳೆದೋಯ್ತು, ಅಪಶಕುನದ ಮೇಲೆ ಅಪಶಕುನ. ನನಗೆ ಯಾಕೋ ತುಂಬ ಭಯ ಆಗ್ತಿದೆ, ನಡಿಬಾರ್ದೇನೋ ನಡೆಯುತ್ತೆ ಅನ್ನಿಸ್ತಿದೆ ಜೀವ. ನಾನು ತಕ್ಷಣ ಇಲ್ಲಿಂದ ಹೊರಟು ಬಿಡೋಣ ಅಂತಾಳೆ ಜ ರಚನಾ. ಜೀವನ ಗಟ್ಟಿಯಾಗಿ ತಪ್ಕೋತಾಳೆ ಅಳ್ತಾ, ದಯವಿಟ್ಟು ನೀವೇನೂ ಹೇಳಬೇಡಿ, ನನಗೆ ನೀವು ಮುಖ್ಯ, ನಿಮಗೆ ಏನೂ ಆಗಬಾರ್ದು, ನೀವು ಚೆನ್ನಾಗಿರಬೇಕು ಅಂತ ಹೇಳ್ತಾಳೆ. ಜೀವ ಕೊನೆಗೂ ಅವಳನ್ನು ಗಟ್ಟಿಯಾಗಿ ತಪ್ಕೋತಾನೆ. ಜೀವ, ನಾವು ಈಗಲೇ ಈ ಊರನ್ನು ಬಿಟ್ಟು ಹೋಗೋಣ ಅಂತಾಳೆ ರಚನಾ. ನಾನಿರುವಾಗ ನಿಮಗೆ ಹೆದರಿಕೆ ಏನು ಅಂತಾನೆ ಜೀವ. ನಿಮಗೇನಾದರೂ ಆಗಿಬಿಟ್ರೆ ಅಂತ ನನಗೆ ಭಯ ಜೀವ ಅಂತ ಅಳ್ತಾಳೆ ರಚನಾ. ಇಷ್ಟೊಂದು ಅಕ್ಕರೆ ತೋರಿಸೋ ನೀವು ನನ್ನ ಜೊತೆ ಇರುವಾಗ ನನಗೇನ್ರಿ ಭಯ, ಆದರೂ ನಾನು ನಿಮ್ಮನ್ನು ಮಾತನ್ನು ಮೀರಲ್ಲ, ಇನ್ನೊಂದು ಹತ್ತು ನಿಮಿಷ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ, ಆಮೇಲೆ ಹೊರಟು ಬಿಡೋಣ ಅಂತ ಜೀವ ಹೇಳಿ ಮುಂದೆ ಹೋಗಿ ತಿರುಗಿ ರಚನಾನ ನೋಡ್ತಾ, ಕೃಷ್ಣ ಆಸೆ ಪಟ್ಟ ದಿನ ಆಗುತ್ತೆ ರೀ ಇವತ್ತು, ನಮ್ಮಿಬ್ಬರ ಪಾಲಿಗೆ ಈ ದಿನ ವಿಶೇಷವಾದ ದಿನವಾಗುತ್ತೆ ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾನೆ. ಈಚೆ ದೊಡ್ಡಣ್ಣ ಫೋನಲ್ಲಿ, ನೋಡು ಮಗನೇ, ನಿನ್ನ ಕಣ್ಣಲ್ಲಿ ಏನಾದರೂ ನೀರು ಬಂತು ಅಂದರೆ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತೆ. ನಾನು ಜೀವಂಗೆ ಎಲ್ಲ ಹೇಳಿದ್ದೀನಿ ಕಣೋ, ನಿನ್ನ ಮದುವೆಗೆ ಒಪ್ಪಿಸ್ತಾನೆ ಒಪ್ಪಿಸ್ತಾನೆ, ನನ್ನ ಮಾತು ಕೇಳು ಮಗನೇ. ನಿನ್ನ ಅಪ್ಪಾಜಿ ಇಷ್ಟು ಹೇಳ್ತಿದ್ರೆ ಆ ಹುಡುಗಿ ಸಿಕ್ಕಿಲ್ಲ ಅಂದರೆ ನಾನು ಸಾಯ್ತೀನಿ ಅಂತಿದ್ಯಲ್ಲೋ ಕಂದ, ನನಗೆ ಇರೋನು ನೀನು ಒಬ್ಬನೇ ಕಣೋ, ನಿನಗೋಸ್ಕರ ನಿನ್ನಪ್ಪ ಏನು ಮಾಡೋಕ್ಕೂ ತಯಾರಿದ್ದಾನೆ, ಯಾರ ಕಾಲಿಗೆ ಬೀಳೋ ಬಂದರೆ ಬೀಳೋಕ್ಕೂ ತಯಾರಾಗಿದ್ದಾನೆ, ಸಮಯ ಬಂದರೆ ತಲೆ ತೆಗಿಯೋಕ್ಕೂ ತಯಾರಾಗಿದ್ದಾನೆ. ನೋಡು, ನೀನೇನು ಚಿಂತೆ ಮಾಡಬೇಡ, ಆ ಹುಡುಗಿ ಜೊತೆ ನಿನ್ನ ನಿಶ್ಚಯ ಮಾಡಿಕೊಂಡೇ ನಾನು ಗೌರಿಪುರದಿಂದ ಆಚೆ ಕಾಲಿಡೋದು, ಇಲ್ಲ ಅಂದರೆ ನಿಮ್ಮ ಅಪ್ಪನ ದೇಹ ತಾಯಿ ಹೊಂಡದಲ್ಲಿ ಬಿದ್ದು ತೇಲುತ್ತೆ ಅಂತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡ ಜೀವ, ನಾನು ಇವರನ್ನು ಡಿಸಪಾಯಿಂಟ್ ಮಾಡೋಣ ಅಂತ ಬಂದರೆ ಇವರೇನು ಅಪ್ಪ ಮಗ ಇಬ್ಬರು ಸಾಯ್ತೀನಿ ಅಂತಿದ್ದಾರೆ, ಏನಪ್ಪ ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾನೆ. ನೀನೇನೋ ಯೋಚನೆ ಮಾಡಬೇಡ, ಸಿಹಿ ಸುದ್ದಿ ಜೊತೆ ಸ್ಪೆಷಲ್ ಮೈಸೂರು ಪಾಕ್ ತೊಗೊಂಡು ಬರ್ತೀನಿ, ನೀನು ಮಾತ್ರ ಮದುವೆಗೆ ರೆಡಿಯಾಗಿರು, ಓಕೆ thank you ಮಗನೇ ಅಂತ ಕಾಲ್ ಕಟ್ ಮಾಡಿ ಜೀವನ ನೋಡಿ, ಅರೆ ಜೀವ ನೀನು ಯಾವಾಗ ಬಂದೆ ಅಪ್ಪ, ಏನಯ್ಯ ಇದು ನೆನ್ಕೊಂಡು ಬಂದಿದ್ಯಾ, ಏನು ಸಮಾಚಾರ ಅಂತಾರೆ ದೊಡ್ಡಣ್ಣ. ಸರ್, ಅದು ಕೃಷ್ಣ ಕಾಲ್ಜಾರಿ ಕಲ್ಯಾಣಿಗೆ ಬಿದ್ದುಬಿಟ್ಲು ಅಂತಾನೆ ಜೀವ. ಮಗುಗೆ ರಚನ್ಗೆ ಏನೂ ಆಗಿಲ್ಲ ತಾನೆ ಅಂತಾನೆ ದೊಡ್ಡಣ್ಣ. ದೇವ್ರ ದಯೆಯಿಂದ ಇಬ್ಬರೂ ಸೇಫ್ ಆಗಿದ್ದಾರೆ ಸರ್ ಅಂತಾನೆ ಜೀವ. ಎಂಥ ಹುಡುಗಿನೇನಯ್ಯ ರಚನಾ. ತನ್ನದಲ್ಲದೆ ಇರೋ ಮಗು ನೀರಿಗೆ ಬಿತ್ತಂದ ತಕ್ಷಣವೇ ತನ್ನ ಪ್ರಾಣನೂ ಲೆಕ್ಕಿಸದೆ ಅವಳು ನೀರಿಗೆ ಹಾರ್ತಾಳೆ, ಆ ಮಗುನ ಕಾಪಾಡ್ತಾಳೆ ಅಂದರೆ ಅಂಥ ಮಗು ಏನಾದರೂ ನನ್ನ ಮನೆ ಸೊಸೆ ಆಯಿತು ಅಂದರೆ ನನ್ನ ಮನೆ ನಂದಗೋಕುಲವಾಗುತ್ತೆ ಕಣೋ. ಅದು ಸರಿ, ನೀನು ಯಾವಾಗ ಬಂದೆ ಅಂತಾರೆ ದೊಡ್ಡಣ್ಣ. ನೀವು ಕಲ್ಯಾಣಿಲಿ ತೇಲ್ತೀನಿ ಅಂತ ಹೇಳೋಕ್ಕೂ ಮುಂಚೆ ಬಂದೆ ಸರ್ ಅಂತಾನೆ ಜೀವ. ಎಲ್ಲ ಕೇಳಿಸ್ಕೊಂಡ್ಬಿಟ್ಟ ರಚನಾ ಹತ್ರ ಎಲ್ಲ ವಿಷಯ ಮಾತಾಡಿ ಅವಳನ್ನು ಈ ಮದುವೆಗೆ ಒಪ್ಪಿಸ್ದೆ ತಾನೆ ಅಂತಾರೆ ದೊಡ್ಡಣ್ಣ. ಅದು ಹೇಗೆ ಹೇಳಬೇಕೋ ಗೊತ್ತಾಗ್ತಿಲ್ಲ. ರಚನಾ ಅವರಿಗೆ ನಿಮ್ಮ ಮಗನ ಮದುವೆ ಆಗೋಕ್ಕೆ ಇಷ್ಟ ಇಲ್ವಂತೆ ಸರ್ ಅಂತಾನೆ ಜೀವ. ಯಾಕಂತೆ ಅಂತಾನೆ ದೊಡ್ಡಣ್ಣ. ನನಗೇನು ಗೊತ್ತು ಸರ್ ಅಂತಾನೆ ಜೀವ. ನನಗೇನು ಗೊತ್ತು ಅಂದರೆ, ಏಯ್ ನಿನ್ನ ಮಗಳ ಮೇಲಿನ ಪ್ರೀತಿಗೋಸ್ಕರ ವ್ಯಾಮೋಹಕ್ಕೆ ಅವಳು ಈ ಮದುವೆ ಬೇಡ ಅಂತ ಹೇಳಿರಬೇಕು. ಅವಳನ್ನು ಹೆಂಗಾದರೂ ಮಾಡಿ ಈ ಮದುವೆಗೆ ಒಪ್ಪಿಸೋ ಜವಾಬ್ದಾರಿ ನಿಂದು. ಜೀವ ನೋಡು, ನಿನ್ನ ಸ್ವಾರ್ಥಕ್ಕೋಸ್ಕರ ಒಂದು ಅಮಾಯಕ ಹೆಣ್ಮಗಳು ಬಾಳನ ಯಾಕಯ್ಯ ಸರ್ವನಾಶ ಮಾಡ್ತೀಯಾ ಅಂತಾರೆ ದೊಡ್ಡಣ್ಣ. ಸರ್, ರಚನಾ ಇಲ್ಲದೆ ನಾನು ಸರ್ವನಾಶ ಆಗಿಬಿಡ್ತೀನಿ ಸರ್. ನಾನು ರಚನಾನ ತುಂಬ ಪ್ರೀತಿಸ್ತೀನಿ ಸರ್. ಆ ವಿಷಯ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಗೊತ್ತಾಯಿತು ಸರ್. ಇಷ್ಟು ದಿನ ರಚನಾ ನನ್ನ ಮಗಳಿಗೋಸ್ಕರ ತಾಯಿಯಾಗಿರಲಿ ಅಂತ ಸ್ವಾರ್ಥಿಯಾಗಿದ್ದೆ. ಆದರೆ ನನಗೆ ಇವತ್ತು ಅರ್ಥ ಆಗ್ತಿದೆ ಸರ್. ರಚನಾ ಬಿಟ್ಟು ನನ್ನ ಕೈನಲ್ಲಿ ಇರೋಕ್ಕಾಗಲ್ಲ. ದಯವಿಟ್ಟು ನಮ್ಮನ್ನು ದೂರ ಮಾಡಬೇಡಿ ಸರ್. ನನ್ನ ಮಗಳು ಈಗಾಗಲೇ ಒಂದು ಸಲ ತಾಯಿನ ಕಳ್ಕೊಂಡ್ಬಿಟ್ಟಿದ್ದಾಳೆ. ದೇವರಾಗೆ ಕೊಟ್ಟಿರೋ ಇನ್ನೊಬ್ಬ ತಾಯಿನ ನೀವು ಕಿತ್ಕೋಬೇಡಿ ಸರ್. ನಾನು ರಚನಾನ ಮದುವೆ ಆಗ್ತೀನಿ ಸರ್. ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಡಿ ಸರ್ ಅಂತ ಜೀವ ಹೇಳ್ತಿರ್ತಾನೆ. ಅದನ್ನು ಬಾಲ ನಿಂತ್ಕೊಂಡು ನೋಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.